ಏನೀಗ ಈಗ ನಾನು ಈಗ ನೋಡ್ತಾ ಇದ್ವಿ ಈಗ ಪಾಪ ಅವರು ಇದು ದೇಣಿಕಮ್ಮ ಅವರವರು ಐ ಎಮ್ ಕಾರಣ ಪಾಪ ಅವರು ಬಡವರು ಎಳನೀರುಕಾಯಿ ತೆಂಗಿನಕಾಯಿ ಹುಡ್ಕೊಂಡು ಜೀವನ ಮಾಡ್ತಾ ಇದ್ರು ಈ ಗೋಕುರ್ ನಗರದಲ್ಲಿ ಬಾಡಿಗೆ ಮನೆ ಈಸ್ಕೊಂಡು ಅವ್ರು ಸ್ವಂತ ಊರು ಬಂದು ಕರ್ರೇಟ್ಲಪಲ್ಲಿ ಅಂತ ಹುಡುಗ ಅವ್ರದ್ದು ಬಂದು ಎಲ್ಲಿ ಎಳ್ನೀರುಕಾಯಿ ಮಾಡಿಸ್ಕೊಂಡು ಏನೋ ಜೀವನ ಮಾಡ್ಕೊತ ಇದ್ರು ಪಾಪ ಸಾಯಂಕಾಲ ಯಾರು ತೆಂಗಿನಕಾಯಿ ಹೊಡ್ಕೊಡು ಅಂತ ಹೇಳಿಬಿಟ್ಟು ಇದು ಮಾಡಿದ್ದಾರೆ ಅದನ್ನು ತೆಂಗಿನಕಾಯಿ ಹೊಡ್ಕೊಡೋಕ್ಕೆ ರೇಟ್ ಏನೋ ಕೇಳಿದ್ದಾರೆ ರೇಟ್ ಐವತ್ತು ರೂಪಾಯಿ ಏನೋ ಹೇಳಿದ್ದಾರೆ ಐವತ್ತು ರೂಪಾಯಿ ಅಂತ ಇಲ್ಲ ನಲ್ವತ್ತು ರೂಪಾಯಿ ಮಾಡಿಕೊಡು ಅಂತ ಹೇಳಿದ್ದಾರೆ ಅಷ್ಟೊತ್ತಿಗೆ ಐಮೂನೇರ್ಗು ಹೊಡ್ಕೊಡು ಅಷ್ಟ್ರಿಗೆ ಅದ್ ಕಡೆ ತಿರುಗೋ ಅಷ್ಟಿಗೆ ಯಾರೋ ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಕೊಟ್ಟಿದ್ರಂತೆ ಮತ್ತೆ ಬೆಳಿಗ್ಗೆಂದ ಸಾಯಂಕಾಲದಂಗೆ ಆಗಿರೋ ದುಡ್ಡು ಎಲ್ಲ ಸೇರಿಕೊಂಡು ಮೂವತ್ತು ಸಾವಿರ ರೂಪಾಯಿ ಇದೆ ಅಂತ ಹೇಳ್ತಾ ಇದ್ದಾರೆ ಇಪ್ಪತ್ತು ಸಾವಿರ ರೂಪಾಯಿ ಅವ್ರದ್ದು ಸಾಲ ಕೊಟ್ಟಿದ್ರು ಇವರು ಬೆಳಗಿಂದ ಮಾಡಿರೋದು ವ್ಯಾಪಾರ ಆಗಿರೋದೆಲ್ಲ ದುಡ್ಡುಗಳೆಲ್ಲ ಇರ್ಬೋದು ಜಾಸ್ತಿ ಜಾಸ್ತಿ ಬಡವ್ರು ಅವರು ಅವ್ರು ಬಡವರು ಏನು ಮಾಡ್ತಾ ಇದ್ವಿ ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ವಿ ಅಂತ ಅವ್ರಿಗೆ ನ್ಯಾಯ ಅಂತ ನಮ್ಮ ಇವ್ರಿಗೆ ಸಾಹೇಬ್ರಿಗೆ ಇದು ಹೇಳಿಕೊಂಡು ಮಾಡ್ತಾ ಇದ್ವಿ ಮನವಿ ಮಾಡ್ತಾ ಇದ್ವಿ ಕುಮಾರ್ ಅಂತ ನಾವು ಇದೇ ನಾವು ಇದೇ ಸೋಮೇಶ್ವರ ವಾಸಿಗಳು 아 들고

ಅಬ್ಸರ್ವೇನ ಆಡೇವಡು ಪಿ ಅಬ್ಸರ್ವ್ ನಾವು ಕದಮ್ಮ

ಲ ಆಯ್ತು ಎಷ್ಟು ತಲ ಯಾವ ಕಡೆಯಿಂದ ಬರ್ತಾ ಇದೆ ಇಲ್ಲಿ ಇದೇಂದ್ರ ಕರೆಕ್ಟ್ ಅವ್ರು ಯಾವ ಕಡೆಯಿಂದ ಬಂದ್ರು ಎಷ್ಟು ಜನ ಬಂದಿದ್ರು

ಎರನೂರು ಅಕ್ಕ ಅಂತ ಅನಾ ಗಂಜಿಕಾಯ್ ಕಾವಲ್ ಕೊಂಬರಿಕಾಯಿ ಕಾವಲ್ ಆಂಟಿ ಅಣ್ಣಕ್ಕ ಕೊಂಬರಿಕಾಯಿ ಕಣ ಇದೆ ಅಂತ ಇದು ಯಾವ ರೂಪಾಯಿ ಅಮಿತಾಂ ಅಂಟಿ ಅಕ್ಕ ನಲ್ಪನೆ ಅವಸರ ಬಸ್ಕೆ ತಿಡ್ತಾ ಅಂತ ಇಟ್ಕೊಡ್ತೀನಿ ಅನ್ನ ತಿರ್ಗ ಇಟ್ ತಿಪ್ಪ ಇಡೇಟೇಸ್ ಅಂತ

ಹಂಗೇ ಹೋಗಿದ್ದೀರಾ ಸಿರಿವಸ್ ಬ್ರೋ ಆ ಕಡೆ ಹೋಗಿಲ್ಲ ಇಂಗ ಹೋಗಿ ಇಲ್ಲೊಂದು ಒಂದು ತರ ತ್ಯಾಗ ಒಂದು ಒಂದು ಹೋಗಿ ಹೋಗಿ ಬಂದೆ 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 ಪೆಟ್ರೋಲ್ ಬಂಕ್ ಅಲ್ಲಿ ಸಿಸಿ ಕ್ಯಾಮ್ರಾ ಇದೆ ಸಿಸಿ ಕ್ಯಾಮ್ರಾ ದಲ್ಲಿ ಫುಟೇಜ್ ಸಿಗುತ್ತೆ ನಮ್ಮ ಕಂಟಾ ಒಣ್ಣೆ ನಾವು ಹೇಳ್ತೀವಿ ಸಿಸಿ ಕ್ಯಾಮ್ರಾ ಗೊತ್ತಾಗುತ್ತೆ ಯಾವ ಕಡೆಯಲ್ಲಿ ಬಂದ್ರು ಅವರು ಯಾವ ತರ ಇದ್ದಾರೆ ಕಾಂಟ್ಯಾಕ್ಟ್ ಇದ್ರಾ ಸಿಸಿ ಪಿಟ್ಟಿದ್ರಾ ಯಾವ ತರ ಇದ್ದಾರೆ ಗೊತ್ತಾಗುತ್ತೆ ಅನುಕೂಲ ಮಾಡ್ಬಿಡ್ತೀವಿ ಅಮ್ಮ ನಾವು ಆಯ್ತಮ್ಮ ನಾವು ಮತ್ತೆ ಮಾಡ್ತೀವಿ ಆಯ್ತಮ್ಮ ಇವಾಗ ಫುಲ್ ಕವರ್ ಚಾನೆಲ್ ಇಂತೆ ಮಾತ್ರ ಆಯ್ತಮ್ಮ ನಾವು ಪರಿಚಯ ಅಮ್ಮ ದೇಶ ಒಂದು ಪರ್ಜೆಟ್ ತಗೊತೀವಿ ಯಾರು ಅಂತ ಪ್ರದೇಶ ಮಳೆ

ಈ ಸಂದಿಲ್ ಹೋದಲ್ಲ ಆಗಡೆ ಸಿ ಸಿ ಕ್ಯಾಮರಾ ಚೆಕ್ ಮಾಡ್ತೇವ್ರೆ ಸಿ ಕ್ಯಾಮೆರಾ ಹಾಕಿರ್ತಾರೆ ಆ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡ್ತಿವಿ

ಚಿಕ್ಕ ಕ್ಯಾಮರ uhm <Tower> <recessed isolation> <audionek> வேப்பப்பா आजा يلا متقول بقى நான் ஏய் அந்த மொதாம்ரா அங்கல மேலே யாரு சந்துரே அங்கல மேலே இந்த நைட் பாய் போன் தேச்சல ਨਹੀਂ பையட கடையச்சன நீ யார நம்ம யார நம்ம கோக்களநகர் கோக்களநகர்

ತೋಡ್ಕೊಬಣ್ಣ ಇಚ್ ನೋಡ್ಕೊಬಿ ಚಕೊಂಡ ಏನ್ ಇಚ್ ಮಾಡಿ ಏನು ಕಲೆಕ್ಷನ್ ಕಲೆಕ್ಷನ್ ಕೊಟ್ಟರೆ ಅದರಲ್ಲಿ ಎಂತ